ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಭೂಮಾಪಕರು ಸಾರ್ವಜನಿಕರ ಹಾಗೂ ರೈತರ ಒಂದು ಅರ್ಜಿ ಅಟೆಂಡ್ ಮಾಡಿದ್ರೆ ಸಾಕು, ಸರ್ಕಾರದಿಂದ ಒಂದು ಕಡತಕ್ಕೆ ನಿಗದಿಪಡಿಸಿದಂತೆ ಹಣ ನೀಡುತ್ತಿದ್ದರೂ ಸಹಿತ ಸಾರ್ವಜನಿಕರು ಹಾಗೂ ರೈತರ ಬಳಿಯಲ್ಲಿಯೂ ಜಾಗದ ವಿಸ್ತೀರ್ಣಕ್ಕೆ ಅನುಗುಣವಾಗಿ 2000, 3000 ಅಥವಾ ಅದಕ್ಕಿಂತಲೂ ಹೆಚ್ಚಾಗಿ ಲಂಚವನ್ನ ಪಡೆಯುತ್ತಾರೆ. ಸಾರ್ವಜನಿಕರ ಹಾಗೂ ರೈತರ ಜಮೀನುಗಳಿಗೆ ಸಂಬಂಧಪಟ್ಟ ಮೂಲ ದಾಖಲಾತಿಗಳನ್ನ ರೆಕಾರ್ಡ್ ರೂಮಿಂದ ದಾಖಲಾತಿಗಳನ್ನ ಹುಡುಕುವ ಸಲುವಾಗಿ ರೆಕಾರ್ಡ್ ರೂಮ್ನ ಉಸ್ತುವಾರಿ ಬಳಿ ಇರುವ ಕಿರ್ದಿ ಪುಸ್ತಕದಲ್ಲಿ ಅಂದರೆ ಲೆಡ್ಜರ್ ದಾಖಲಿಸದೆ ಮೂಲ ಕಡತಗಳನ್ನ ತೆಗೆದುಕೊಂಡು ಹೋಗಿರುತ್ತಾರೆ. ಅವರು ತೆಗೆದುಕೊಂಡು ಹೋದ ಮೂಲ ಕಡತಗಳಲ್ಲಿ ಎಷ್ಟೋ ದಾಖಲಾತಿಗಳನ್ನ ತಮ್ಮೊಂದಿಗೆ ಮನೆಗೆ ತೆಗೆದುಕೊಂಡು ಹೋಗುವ ದಾರಿಯಲ್ಲಿ ಹರಿದು ಬಿಸಾಕುವ ಅಥವಾ ಹಾಳು ಮಾಡುವ ಅನುಮಾನವಿದೆ. ರೆಕಾರ್ಡ್ ರೂಮ್ನ ಉಸ್ತುವಾರಿಯ ಬೇಜವಾಬ್ದಾರಿಯಿಂದ ಕಿರ್ದಿ ಪುಸ್ತಕದಲ್ಲಿ ದಾಖಲಿಸದೆ ಮೂಲ ಕಡತಗಳನ್ನ ತೆಗೆದುಕೊಂಡು ಹೋಗಿರುವುದರಿಂದ ನಾಗಮಂಗಲ ತಾಲೂಕು ಕಸಬಾ ಹೋಬಳಿಯ ಹಾಗೂ ಇನ್ನೂ ಕೆಲವು ಗ್ರಾಮಗಳ ಮೂಲ ಕಡತಗಳು ರೆಕಾರ್ಡ್ ರೂಮ್ನಲ್ಲಿ ಇರುವುದಿಲ್ಲ. ರಿಯಲ್ ಎಸ್ಟೇಟ್ ಮಾಫಿಯಾ ಜೊತೆ ಸೇರಿ ಸಾರ್ವಜನಿಕರ ಹಾಗೂ ರೈತರ ಜಮೀನುಗಳಿಗೆ ಸಂಬಂಧಪಟ್ಟ ಮೂಲ ದಾಖಲೆಗಳನ್ನು ಹಾಳು ಮಾಡುತ್ತಿರುವುದು ಯಾರ ಜವಾಬ್ದಾರಿಯಾಗಿರುತ್ತದೆ? ಹಾಗೂ ನಿಮ್ಮ ಭೂ ದಾಖಲೆಗಳ ಕಚೇರಿಯ ಕೆಲವು ದಾಖಲೆಗಳ ಚಿತ್ರದ ನಕಲನ್ನ ಲಗತ್ತಿಸುತ್ತಿದ್ದೇನೆ. ತಾವೇ ಇದನ್ನ ನೋಡಿ ತಮ್ಮ ಇಲಾಖೆಯಲ್ಲಿ ಇರುವ ಸಿಬ್ಬಂದಿಗಳು ಸಾರ್ವಜನಿಕರ ಹಾಗೂ ರೈತರ ಜಮೀನಿಗೆ ಸಂಬಂಧಪಟ್ಟ ಮೂಲ ದಾಖಲೆಗಳನ್ನ ಎಷ್ಟು ಗುಣಮಟ್ಟವಾಗಿ ಇಟ್ಟಿರುತ್ತಾರೆ ಎಂಬುದನ್ನು ಪರಿಶೀಲಿಸಬೇಕು ಎಂದು ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ವತಿಯಿಂದ ನಾಗಮಂಗಲ ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಪ್ರತಾಪ್ ಅವರು ಇವರು ಯಾರೂ ಇಲ್ಲ.
ಇರ್ಬೋದು ನಿಮ್ಗೆ.
ಹಾಂ, ಯಾರೂ ಇಲ್ಲ.
ನೋಡಿಲ್ಲ ನಾನು.
ಡಾಕ್ಯುಮೆಂಟ್ ಎತ್ಕೊಂಡು ಹೋಗ್ಬಿಡ್ತಿದ್ರ ನೀವು? ಗೊತ್ತು, ಕೆಲಸ ಮಾಡೋರು ಅಲ್ಲಿ ಎಂಟ್ರಿ ಮಾಡಿಸ್ಬೇಕಲ್ಲ, ಇಂಥ ಡಾಕ್ಯುಮೆಂಟ್ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ. ಎಂಟ್ರಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ರ ನೀವು. ಚಲೋ ಮಾರೇ.
ಮತ್ತೆ ನೀವು ಹಾಕಿರೋರು ಇಲ್ದಿದ್ರೆ ಅವ್ರದ್ದು ಖರ್ಚು ವೆಚ್ಚ, ಊಟ ತಿಂಡಿ ಯಾರು ನೋಡ್ತಾರೆ?
ಬರ್ತೀರಾ ಗುರುಗಳೇ?
2 ಸಾವಿರ.
ಹಾಂ, 2 ಸರ್.
ನಮ್ಮ ಹೋಬಳಿದು ಯಾವ ಸರ್ವೆ ನಂಬರ್ ಸಂಬಂಧಪಟ್ಟ ಅವ್ರು ಡಾಕ್ಯುಮೆಂಟ್ ಇಟ್ಕೊಂಡು ಹೋಗ್ತಾರೆ ಅಂತ ಅಲ್ಲೇನು ಎಂಟ್ರಿ ಮಾಡೋದು, ತೊಗೊಂಡೋಗೋದು ಆ ಥರ ಏನೇನೂ ಇಲ್ಲ ಸರ್ ಇಲ್ಲಿ ರಿಕಾರ್ಡ್ ಸೆಕ್ಷನಲ್ಲಿ.
ಅಲ್ಲ, ಏನು ಗೊತ್ತಾ, ಅವರಿಗೆ ರೆಕಾರ್ಡು ಅಳತೆಗೆ ಅಲರ್ಟ್ ಆಗುತ್ತಲ್ಲ, ಯಾವ ರೆಕಾರ್ಡ್ ಅಳತೆಗೆ ಅಲರ್ಟ್ ಆಗುತ್ತೆ, ಅವ್ರು ಯಾವ ಸರ್ವೆ ಮಾಡಬೇಕಾಗತ್ತೆ ಅದನ್ನು ಹ್ಞೂ
ಎತ್ಕೊಂಡು ಹೋಗ್ತಾರೆ ನಿಜ, ಆದರೆ ರೆಕಾರ್ಡ್ ರೂಮಲ್ಲಿ ಒಂದು ರೆಕಾರ್ಡ್ ಇರಬೇಕಲ್ಲ.
ಹ್ಞೂ
ಅವ್ರು ಇಂಥ ಗ್ರಾಮಕ್ಕೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ ಈ ಥರ ಎತ್ಕೊಂಡು ಹೋಗ್ತಾರೆ, ಇದು ಮತ್ತೆ ತೊಗೊಂಬಂದು ಇಟ್ಟವ್ರೆ, ಅದು ಎತ್ಕೊಂಡು ಹೋಗ್ತಾರೆ.
ಹ್ಞೂ
ಅದು ಎತ್ಕೊಂಡು ಹೋದ್ಮೇಲೆ ಯಾವ ಕೆಲವಲ್ಲ ಹಲವಾರು ಡಾಕ್ಯುಮೆಂಟ್ಗಳು ಇಲ್ಲಿ ಕೊಟ್ಟರೆ ಇಂಡಾಸ್ಮೆಂಟ್ ಹಿಂಬರಗಳು ಕೊಡೋದು. ಏನಕ್ಕಂದರೆ ಅವರು ಸರ್ವೇರ್ಗಳು ಆಪೋಸಿಟ್ ಅವ್ರ ಹತ್ರ ಯಾರು ಹತ್ರ ಕಮಿಟ್ ಆಗಿಬಿಟ್ಟು ಯಾವ್ದು ಡಾಕ್ಯುಮೆಂಟ್ಗಳು ಅರ್ಬಿಸಾಕೋದು ಆ ಥರ ನಡೀತೈತೆ.
ಹ್ಞೂ ಹ್ಞೂ
ಅಲ್ಲ, ನಮಗೇನೆ ನಾನೇ ಅನುಭವಿಸಿದ್ದೀನಿ, ಅದಕ್ಕೆ ಕೇಳ್ತಾ ಇರೋದು ನಾನು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ನಾನು ರಿಕ್ವೆಷನ್ ರೆಡಿ ಮಾಡಿದ್ದೀನಿ. ಈ ಎರಡು ಎಲ್ಲಾರು ಯಾರು ಬರ್ತಾರೋ ಅಥವಾ ಏನಿಲ್ಲ ನೋಡ್ಕೊಂಡು ಕೊಡೋಣ ಅಂತ ಇದ್ದೆ, ನಿಮಗೇನೆ ತೊಗೊಂಬಂದು ಕೊಡಿ ಅಂದರೆ ಕೊಟ್ಬಿಡ್ತೀನಿ.
ಬರ್ತಾರೆ.
ಯಾವಾಗ ಬರ್ಬೋದು?
ಇನ್ನೇನು ಜನರಲ್ ಟ್ರಾನ್ಸ್ಫರ್ ಶುರು ಆಗುತ್ತಲ್ಲ,
ಅದು ಜನರಲ್ ಟ್ರಾನ್ಸ್ಫರ್ ಶುರು ಆಗೋದು ಹೇಳಿ.
May June.
ಹೌದಾ?
ಹ್ಞೂ, ನಾವು ಈ ವರ್ಷ ಮಾಡಲೇಬೇಕಲ್ಲಪ್ಪ, ತಾತ್ಕಾಲಿಕ ನಾನಿಲ್ಲಿ ಅಷ್ಟೇ.
ಹಾಂ ಹಾಂ ಹಾಂ, ಇದ್ದೀರಾ?
ಹ್ಞೂ,
ಆದರೂ ಸಾಹೇಬ್ರು ಅಲ್ವಾ, ಸಾಹೇಬರು ಸಾಹೇಬ್ರನ್ನೇ ಅಲ್ವಾ?
ಆಯಿತು, ನೀವು ಹೇಳೋದ್ರ ಬಗ್ಗೆ ನಾನು ಗಮನ ಹಾಂ ಹಾಂ,
ತೊಗೊಂಬಂದು ರಿಕ್ವೆಷನ್ ಕೊಡ್ತೀನಿ, ಅದನ್ನು ನೀವು ಸ್ವೀಕರಿಸಿ. ಅದ್ರ ಮೇಲೆ ನೀವು ಮತ್ತು ಇನ್ನೂ ಕೆಲವು ವಿಷಯಗಳಿದೆ, ಆ ಲೆಟ್ರಡಲ್ಲಿ ನಾನು ಹಾಕಿದ್ದೀನಿ.
ನೀವು ಹೇಳೋದ್ರ ಬಗ್ಗೆ ಖಂಡಿತ ಗಮನ ಹರಿಸ್ತೀನಿ.